ವಾಯ್ಸ್ ಕೇಳಿಸ್ಬೇಕು.
ನೀವು ತರ್ಬೇಕು ತಾನೇ ಮೈಕು.
ಕೋಳಿ ಗೊಬ್ಬರ ಹೋದ ಸರಿ
ಮೈಕಿತ್ತು ಗಾರಿಲಿದೆ.
ನಾನು ನಿಮಗೆ ಹೇಳ್ತಾ ಇರೋದು ಇದನ್ನೇ, ನಾನು ನಿಮ್ಗೆ ಹೇಳ್ತಿರೋದು ಇದನ್ನೇ.
ಹ್ಞೂ
ನೀವು ಕೊಡೋ ಅಂಥದ್ದು ಎಲ್ಲವನ್ನೂ ಕೊಟ್ಟಿದ್ದೀರ. ನಿಮ್ಮ ಗಿಡದಲ್ಲಿ ಒಂದು ಸ್ಟೋರೇಜ್ ಕಾಣ್ತಿಲ್ಲ.
ಇಲ್ಲ.
ಹಿಂಗಾರ ಕಷ್ಟಪಟ್ಟು ಮಾಡ್ಕೊಂಡ್ರೆ ಎಲ್ಲ ಕೊಳ್ತೋಗಿದೆ.
ಹ್ಞೂ
ಇದು ನಿಮಗೆ
ಅಲ್ಲ, ಹಿಂಗಾರು ಭಾಳ ಚೆನ್ನಾಗಿ ಬಂದಿತ್ತು ಸರ್, ಭಾಳ ಚೆನ್ನಾಗಿ ಬಂದಿತ್ತು
ಹೋತು.
ನೀವು ಡೈಬ್ಯಾಕ್ ಅಲ್ಲಮ್ಮ, ಡೈಬ್ಯಾಕ್ ಅಲ್ಲ, ಇನ್ಫ್ಲೋರಸೆಂಟ್ ಡೈಬ್ಯಾಕು.
ಫೋಟೋ.
ಡೈಬ್ಯಾಕ್ ಅಂದ್ರೆ ಗಿಡ ಸತ್ತೋಗ್ತದೆ.
ಸರ್,
ನೋಡಿ, ನೀವು ಎಷ್ಟು ಲೋಡ್ ಕೊಟ್ರಿ ಇದು ದನ ಗೊಬ್ಬರ?
ದನದ ಗೊಬ್ಬರ ಒಂದು ಹದಿನಾಲ್ಕು ಲೋಡ್ ಕೊಟ್ಟೆ.
ನಾನು ಅಲ್ಲಿ ಕುಂತ್ಕೊಂಡು ನಿಮ್ಗೆ ಹೇಳಿದ್ದಿದ್ದನ್ನೇ,
ಕುರಿ ಕುರಿ ಸರ್.
ಯಾವುದೋ ಒಂದು ಗೊಬ್ಬರ.
ಯಾವುದೋ ಒಂದು ಕೊಟ್ರಿ. ಎಕ್ಸೆಸ್ ನೈಟ್ರೋಜನ್ ಆದರೆ ನಿಮ್ಮ ತೋಟಗಳು ಹಿಂಗಾರವನ್ನ ಮಾಡ್ಕೊಳ್ತವೆ, ಇಳುವರಿ ಅಷ್ಟೊತ್ತಿಗೆ ಕೊಳತೋಗುತ್ತವೆ, ಇಲ್ಲ ಹರಳು ಉದುರಿಸ್ಕೊಳ್ತವೆ, ಇಲ್ಲ ಕ್ರಾಸ್ ಗಿಂಡ್ ಬೀಳ್ತವೆ ಅಂತ ಹೇಳಿದೆ, ಹೌದ್ ತಾನೆ?
ಹ್ಞೂ ಹ್ಞೂ ಹಾಂ, ಹೇಳಿದ್ರು.
ಅದು ನೋಡಿ, ಅದು ಅದು ಹಿಂಗಾರನು ಉಳಿಸ್ಕೊಂಡಿದೆ, ಕ್ರಾಸ್ ಗಿಣ್ಣು ಮಾಡ್ಕೊಂಡಿದೆ. ಗರಿಗಳು ಬೇರೆದ್ ಕೋಲ್ಸಿದ್ರೆ ಎಲ್ಲಕ್ಕಿಂತ ಹಸ್ರಿದಾವ, ಉದ್ದದವ, ಕರೆಕ್ಟ್ ತಾನೆ?
ಐದು ಐದು. ಹ್ಞೂ
ಅಲ್ಲಿ ಏನು ಈಗ ನೀವು ಗರ್ಭ ಉಳಿಸಿದ್ರಲ್ಲ, ಅದು ಊಟ ತಾನೆ?
ಹ್ಞೂ
ಅಷ್ಟು ಗಾತ್ರ ಗರ್ಭ ಇರೋ ಯಾವ ಗಿಡದಲ್ಲಾರು ನೋಡಿ ಫಸ್ಲಿರುತ್ತೆ, ನೀವು ನೋಡ್ಕೊಂಬನ್ನಿ. ನನ್ನ ನನ್ನ ತೋಟ ಏನು ಅಲ್ವಲ್ಲ, ನಿಮ್ ಗಿಡ ನಿಮ್ಗೆ ಹೇಳ್ತಿರೋದದು.
ಅದೇ ಅದೇ ಅದೇ
ನಿಮ್ ಗಿಡ ನಿಮ್ ಜೊತೆ ಮಾತಾಡ್ಲಿಕ್ಕೆ ಅದಕ್ಕೆ ಬಾಯಿಲ್ಲ. ನಿಮ್ಮ ಹೆಸರು ಹೇಳಿ?
ರಾಜ.
ರಾಜಪ್ಪ ಮಿಶ್ರ.
ರಾಜಪ್ಪ. ರಾಜಪ್ಪ ಸರ್ ನನಗೆ ಊಟ ಕೊಡಿ ಅಂತ ಕೇಳ್ತಿತ್ತದು.
ಅವ್ರು ರಿಟೈರ್ಡ್ ಡಿ ಒ ಸರ್.
ಹಾಂ.
ಅದು ಕೇಳಕ್ ಅವಕಾಶ ಇಲ್ಲ ನಿಮ್ಗೆ, ಅದ್ರ ಜೊತೆ ಕಮ್ಯುನಿಕೇಟ್ ಮಾಡೋದೇ ಹಂಗೆ ಗುರುಗಳೇ, ರೈಟ್ ಅಲ್ಲ? ನಾವಿದಕ್ಕೂ ನಿಮ್ಮ ತೋಟದಲ್ಲಿ ಎಕ್ಸ್ಪೆಷಲಿ ಊಟದ ಕೊರತೆ.
ಹ್ಞೂ
ಈ ದನದ ಗೊಬ್ಬರ ಹತ್ತು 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 ಲೋಡ್ ಹಾಕಿದ್ನಿ ಅಂತಿರಲ್ಲ, ಹದಿನೈದು ಹಾಕಿದ್ದೀನಿ ಅಂತಿರಲ್ಲ, ಅದನ್ನೇ ನಾನು ನಿಮ್ಮ ಅಲ್ಲಿ ಕುಂತ್ಕೊಂಡು ಬ ಪೊಟ್ಯಾಶ್ ಇಲ್ಲ ಅದರಲ್ಲಿ, ನೈಟ್ರೋಜನ್ ಜಾಸ್ತಿ ಇದೆ, ನೈಟ್ರೋಜನ್ ಜಾಸ್ತಿ ಇದೆ, ಅದ್ರ ಜೊತೆಗೆ ಎಪ್ಪತ್ತ್ಮೂರು ಪರ್ಸೆಂಟ್ ಮಳೆ ನೀರಲ್ಲಿ ಸಿಗುತ್ತೆ.
ಹದಿನೈದು ಕೊಟ್ಟಿದ್ದೀವಿ ಸರ್ ಅದನ್ನ. ಎನ್ ಪಿ ಕೆ
ಅದೇ ಜಾಸ್ತಿ ಆಗಿದೆ.
ಅದೇ ಜಾಸ್ತಿ ಐತೆ ಅಂತ ಈಗ ಹೇಳ್ತಿರೋದು ಈಗ.
ಜಾಸ್ತಿ ಆಗಿದೆ.
ಒಂದು ಸಾವಿರ ರೂಪಾಯಿಂದು ನೈಟ್ರೋಜನ್ ಕೊಟ್ಟಿದ್ದೀರ, ಹ್ಞೂ ಅನ್ಕೊಳ್ಳಿ.
ಹ್ಞೂ
ಒಂದು ಸಾವಿರ ರೂಪಾಯಿಂದ ಪ್ರಕೃತಿ ನೈಟ್ರೋಜನ್ ಕೊಟ್ಟಿದೆ,
ಹ್ಞೂ
ಎರಡು ಸಾವಿರ ರೂಪಾಯಿ ಆಯಿತು. ಇದನ್ನು ಕಾಂಪನ್ಸೇಟ್ ಮಾಡಲಿಕ್ಕೆ ಪೊಟ್ಯಾಶನ್ನ ಎರಡೂವರೆ ಸಾವಿರದ ಕೊಡಬೇಕು, ಐನೂರು ರೂಪಾಯಿಂದ ಕೊಟ್ಟಿದ್ದಾರೆ.
ಹ್ಞೂ
ಐನೂರು ರೂಪಾಯಿ ನಿಮ್ಮ ನೆಲದಲ್ಲಿದ್ದರು ಇವ್ರ ಡಾಮಿನೆನ್ಸ್ ಎರಡು ಸಾವಿರ ರೂಪಾಯಿ ಇರೋದ್ರಿಂದ ಇವು ಐನೂರು ರೂಪಾಯಿ ತಗೊಳಕ್ ಬಿಡಂಗಿಲ್ಲ.
ಇಲ್ಲ, ಕೆಲಸ ಮಾಡೋಲ್ಲ.
ನಿಮ್ಮ ಗಿಡನ ನೀವು ಬರೀ ಬೆಳೆಯೋಕ್ಕೆ, ಹಸಿರು ಮಾಡಲಿಕ್ಕೆ, ಗರಿದ್ ಉದ್ದ ಆಗ್ಲಿಕ್ಕೆ ಮಾಡಿದಿರಿ. ಅಲ್ಲಿ ಕುಂತ್ಕೊಂಡು ಏನು ಹೇಳಿದೆ, ಹೆಚ್ಚು ಯೂರಿಯಾ ಕಂಟೆಂಟ್ ಕೊಟ್ಟಂಥ ಗಿಡಗಳಲ್ಲಿ ಹುಳುಗಳ ಕಾಟ ಜಾಸ್ತಿ ಅಂತ ಹೇಳಿದೆ. ಹೇಳಿದ್ನೇ ಇಲ್ಲ?
ಹ್ಞೂ.
ನೋಡ್ರಿ, ನಿಮ್ಗೆಲ್ಲ ಗರಿ ಅಂಚಲ್ಲೂ ಯಾಕೆ ಬೆಳ್ ಬೆಳಗಾಗೈತೆ?
ಏ ಹುಳ.
ಹುಳ.
ಬಂದ ತಕ್ಷಣ ಇವ್ರು ಕೇಳ್ತಿದ್ರು, ಸರ್ ನನ್ನ ಬೇಸಿಗೆಯಲ್ಲಿ ರೆಡ್ ಮೈಟ್ಸು ವೈಟ್ ಮೈಟ್ಸು ಬೀಳುತ್ತೆ. ನೀವು ಆ ಹುಳುಕ್ ಬೇಕಾಗಿರೋ ಅಷ್ಟು ವಾತಾವರಣ ನೀವೇ ಕ್ರಿಯೇಟ್ ಮಾಡಿ ಕ್ಲೀನಾಗಿ ಗೂಡು ಕಟ್ಟಿ ಎ ಸಿ ಪಾಸಿ ಎಲ್ಲ ಹಾಕೊಂಡು.